Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 16 AA 0270. KA 16 ಬಂದು ನಿಮಗೆ ಚಿತ್ರದುರ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು BOLERO PIKUP 1.7 ಆಗಿರುತ್ತೆ. ನೋಡ್ಬೋದು ನೀವು, BOLERO PIKUP 1.7ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2021 ಮಾಡಲ್, ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ ವೆಹಿಕಲ್ಲು. ನೋಡ್ಬೋದು, ನಿಮ್ಮ ಮುಂದೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇದೆ. ಹಾಗೆ ನಿಮಗೆ ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ತೋರಿಸ್ಕೊಡ್ತೀನಿ, ಚೆಕ್ ಮಾಡ್ಕೊಳ್ಬೋದು ನೀವು ಕೂಡ. ರೈಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಇದರಲ್ಲಿ ಆಲ್ ಫುಲ್ ಬಟನ್ ಟೈರ್ಸ್ ಇರುತ್ತೆ ಮತ್ತು ಫ್ರಂಟ್ನ ಎರಡು ಟೈರ್ ಬಂದು ನಿಮಗೆ ರಿಸೋಲ್ ಟೈರ್ ಇರುತ್ತೆ, ಬ್ಯಾಕ್ನದು ಒರಿಜಿನಲ್ ಟೈರ್ ಇರುತ್ತೆ. ಫ್ರಂಟ್ನ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು. Resole tyre fully brand new resole tyre ಹಾಕ್ಸಿರ್ತಾರೆ. Original MRFನ resole ಮಾಡ್ಸಿರ್ತಾರೆ. MRF original ಇರುತ್ತೆ ಇದು, ಫುಲ್ಲಿ ಒರಿಜಿನಲ್ ಟೈರ್. ಹಾಗೂ ನಿಮಗೆ ರೈಟ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಕೂಡ ನೋಡ್ಬೋದು, ಚೆಕ್ ಮಾಡ್ಕೊಳ್ಬೋದು. ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಚಾಸಿ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಚಾಸಿ ಕೂಡ ಯಾವುದೇ ಥರ ಪೇಂಟು ಗಿಂಟು ಏನೂ ಆಗಿಲ್ಲ, ಕ್ರ್ಯಾಕು ಡ್ಯಾಮೇಜ್ ಏನೂ ಇರೋದಿಲ್ಲ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಸಿಂಗಲ್ ಓನರ್ಶಿಪ್ ಅಲ್ಲಿ ಇರೋದ್ರಿಂದ ವೆಹಿಕಲ್ ತುಂಬ ನೀಟ್ ಕಂಡೀಷನ್ ಅಲ್ಲಿ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಗಾಡಿಯ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು. ಹಾಗೂ ಈ ಗಾಡಿಯ ಒಮ್ಮೆ ಲೆಫ್ಟ್ನ ಬ್ಯಾಕ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು ಯಾವ ಥರ ನೀಟ್ ಕಂಡೀಷನ್ ಇದೆ. ಹಾಗೆ ನಿಮಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಸ್ಟೆಪ್ನಿ ಟೈರ್ ಕೂಡ, ಸ್ಪೇರ್ ಟೈರ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ ವೆಹಿಕಲ್ ಅಲ್ಲಿ. ಹಾಗೆ ಒಮ್ಮೆ ಚಾಸಿ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಚಾಸಿ ಕೂಡ ತುಂಬ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ, ಯಾವುದೇ ಥರ ನಿಮಗೆ ಡ್ಯಾಮೇಜ್ ಇರೋದಿಲ್ಲ. ಹಾಗೆ ನಿಮಗೆ ಫ್ರಂಟ್ನ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು. MRF tyre ಆಗಿರುತ್ತೆ. MRFನ ಬ್ರ್ಯಾಂಡಿಂಗ್ ಕೂಡ ನೋಡ್ಬೋದು, ಇದು ಕೂಡ ಒರಿಜಿನಲ್ಲೇ ಆಗಿರುತ್ತೆ. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಇಂಟೀರಿಯರ್ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ, ನೋಡ್ಕೊಳ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಇಂಟೀರಿಯರ್ ಚೆಕ್ ಮಾಡ್ಕೊಳ್ಬೋದು, ತುಂಬ ಯಾವ ಥರ ನೀಟ್ ಕಂಡೀಷನ್ ಇದೆ ಅಂತ ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ. ಹಾಗೆ ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ನಿಮಗೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಶೋರೂಮ್ ವೆಹಿಕಲ್ ಥರ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು, ಯಾವುದೇ ಥರ ನಿಮಗೆ ತೊಂದರೆ ಇರೋದಿಲ್ಲ ವೆಹಿಕಲ್ ಬೈ ಮಾಡೋದಲ್ಲಿ. ಹಾಗೆ ಗಾಡಿಯ ನಿಮಗೆ ಒಮ್ಮೆ ಓಡೋಮೀಟರ್ ಕೂಡ ಚೆಕ್ ಮಾಡ್ಕೊಡ್ತೀನಿ, ನೋಡ್ಕೋಬೋದು. ಓಡೋಮೀಟರ್ ನೋಡೋದ್ರೆ ನೀವು 82,000 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ. 2021 ಮಾಡೆಲ್ ಆಗಿ ನಿಮಗೆ ಬರೀ 82,000 ಓಡಿರೋದು ವೆಹಿಕಲ್ ತುಂಬ ನೀಟ್ ಕಂಡೀಷನ್ ಇರುತ್ತೆ ಅಂತ ಅನ್ಕೊಳ್ಬೋದು. ಹಾಗೆ ಈ ಗಾಡಿ ಒಮ್ಮೆ ಇಂಜಿನ್ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ, ನೋಡ್ಬೋದು.
ಇಂಜಿನ್ ನೋಡ್ಬೋದು ನೀವು. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಸಿಂಗಲ್ ಓನರ್ ಮತ್ತು ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಶೋರೂಮ್ ಮಾರ್ಕಿಂಗ್ ಕೂಡ ನೋಡ್ಬೋದು, ಇನ್ನೂ ಕೂಡ ಶೋರೂಮ್ ಮಾರ್ಕಿಂಗ್ ಕೂಡ ಹೋಗಿಲ್ಲ, ಆ ಥರ ಮೇಂಟೈನ್ ಮಾಡಿದ್ದಾರೆ. ಓನ್ ಯೂಸ್ ವೆಹಿಕಲ್, ಮನೆಗೆ ಇಟ್ಕೊಂಡಿದ್ದ ವೆಹಿಕಲ್ ಇದು ಸ್ವಂತಕ್ಕೆ. ಚೆಕ್ ಮಾಡ್ಬೋದು ನೀವು ಯಾವ ಥರ ಇದೆ ಅಂತ. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ, ನೋಡ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲೇ ವೆಹಿಕಲ್ ಇರುತ್ತೆ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ಕೊಂತೀನಿ, ನೀವು ಅಬ್ಸರ್ವ್ ಮಾಡಿ ಕೇಳ್ಕೊಳ್ಬೋದು. KA 16 AA 0270. KA 16 ಬಂದು ನಿಮಗೆ ಚಿತ್ರದುರ್ಗ ರಿಜಿಸ್ಟ್ರೇಷನ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2021, ಸಿಂಗಲ್ ಓನರು, FC insurance ಕೂಡ ನಿಮಗೆ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ, fully button original tyres, spare tyre ಕೂಡ ಅವೈಲೇಬಲ್ ಇರುತ್ತೆ. ಹಾಗೂ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence, Aadhaar card, PAN card, driving licence ಇದ್ದು, ಹಾಗೂ ನಿಮಗೆ ಸಿಬಿಲ್ ಚೆನ್ನಾಗಿದ್ದಲ್ಲಿ ನೀವು ಈ ಗಾಡಿ ಕೂಡ ಲೋನ್ ಕೂಡ ಮಾಡ್ಕೊಳ್ಬೋದು. ಈ ಗಾಡಿಗೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಒಂದು 6.5 ಲಕ್ಷ ಲೋನ್ ಆಗುತ್ತೆ. ಬಾಕಿ ನಿಮಗೆ ಡಿಪೆಂಡ್ಸ್ ಅಪಾನ್ ಎಷ್ಟು ವ್ಯವಹಾರ ಆಗುತ್ತೋ ಅಷ್ಟಕ್ಕೆ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗದಲ್ಲಿರುತ್ತೆ. ಶಿವಮೊಗ್ಗ ಡಿಸ್ಟಿಕ್, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗದಲ್ಲೇ ಇರೋದು ಸಿಟಿಯಲ್ಲಿ ಗಾಡಿ. ಯಾವುದೇ ಥರ ನಿಮಗೆ ರನ್ನಿಂಗ್ ಇರೋದಿಲ್ಲ, ಸೇಲಿಂಗ್ ನಿಂತಿರೋದು ಗಾಡಿ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ 7204297142, ಈಗ ನಂಬರ್ಗೂ ಕೂಡ ಕಾಲ್ ಮಾಡಿ ಈ ಗಾಡಿಯ ಪ್ರೈಸು ಡೀಟೇಲ್ಸ್ ಕೂಡ ನೀವು ಇನ್ನೊಮ್ಮೆ ಪಡ್ಕೊಳ್ಬೋದು. ವಾಟ್ಸಪ್ ನಂಬರ್ ಕೂಡ ಸೇಮ್ ನಂಬರ್ ಆಗಿರುತ್ತೆ. ವಾಟ್ಸಪ್ಪಲ್ಲಿ ಈ ಗಾಡಿಯ ಸ್ಕ್ರೀನ್ಶಾಟ್ ಕಳಿಸಿದಲ್ಲಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ವಿತ್ ಪ್ರೈಸ್ ಕೂಡ ನಿಮಗೆ ಸಿಗುತ್ತೆ. ಹಾಗೂ ನಿಮಗೆ ಏನಾದರೂ ನಿಮಗೆ ಲೋನ್ ಫೆಸಿಲಿಟಿ ಬೇಕಾದರೆ ಆಲ್ ಓವರ್ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಜಿಲ್ಲೆ, ಯಾವುದೇ ಗ್ರಾಮದಿಂದ ಬಂದರೂ ಕೂಡ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದದ್ದು important documents Aadhaar card, PAN card, driving licence plus ನಿಮಗೆ ಸಿಬಿಲ್. ಸಿಬಿಲ್ ಅಂದರೆ ನೀವು ಮುಂಚೆ ಲೋನ್ ತೊಗೊಂಡು ಕ್ಲೀನಾಗಿ ಕಟ್ಟಿರೋದು ಮಾತ್ರ ಡೀಟೇಲ್ಸು. ಕ್ಲೀನಾಗಿ ಕಟ್ಟಿದ್ರೆ ನಿಮಗೆ 100% ಲೋನ್ ಆಗುತ್ತೆ. ಲೋನ್ಗೆ ಕೂಡ ನೀವು ಕೊಡ್ತೀವಿ ವೆಹಿಕಲ್, ಲೋನ್ಗೆ ಅವೈಲೇಬಲ್ ಇದೆ. ಈಗ ಈ ಗಾಡಿ ಮೇಲೆ ಯಾವುದೇ ಥರ ಲೋನ್ ಇರೋದಿಲ್ಲ, ಫುಲ್ಲಿ ಕ್ಲೋಸ್ ಆಗಿರುತ್ತೆ, ಫುಲ್ ಕ್ಯಾಶಲ್ಲಿ ಇರುತ್ತೆ ಒಂದು ಗಾಡಿ. ಮತ್ತು ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನೂ ಇಲ್ಲ. 101% original vehicle. FCಗೋಸ್ಕರ ಲೋಡಿಂಗ್ ಬಡಿ ಒಂದು ಕೂಡ ಪೇಂಟ್ ಮಾಡಿಸಿರ್ತಾರೆ ಕ್ಲೀನಾಗೋಸ್ಕರ ನೋಡ್ಬೋದು. ಈ ಗಾಡಿ ಹೆಚ್ಚಿನ ಮಾಹಿತಿಗೆ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಪಡ್ಕೊಳ್ಬೇಕು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಕೂಡ ಕಾಲ್ ಕೂಡ ಮಾಡ್ಕೊಳ್ಬೋದು. ಹಾಗೂ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ 100ರಲ್ಲಿ 85 ಜನ ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ತೊಂದರೆ ಆಗೋದಿಲ್ಲ ಹಾಗೂ ನಿಮಗೆ ಯಾವುದು ಲಾಸು ಆಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿದಲ್ಲಿ ನಿಮಗೆ ಯಾವುದೇ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲಿಂದ ಯಾವುದೇ ಗಾಡಿ ಬಂದು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ವಿತ್ ಫೋಟೋ. ನಿಮಗೆ ಇನ್ನೂ ಯಾವ್ದಾರ ಮುಂತಾದ ವೆಹಿಕಲ್ಗಳಿಗೂ ಕೂಡ ಈಸಿ ಆಗುತ್ತೆ. ಹಾಗೂ ಇನ್ನೊಂದೇನೆಂದರೆ, ನಿಮಗೆ ಯಾವುದೇ ಥರ ವೆಹಿಕಲ್ ನೀಡಿದ್ದಲ್ಲಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಈ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಕೊಡ್ಬೋದು. ಆ ಗಾಡಿನ ನಿಮಗೆ ಅವೈಲೇಬಿಲಿಟಿ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ.
ಪ್ರಯತ್ನ ಪಡ್ತೀವಿ. ಹೀಗೆ ನಾವು ನಿಮಗೆ ಸಪೋರ್ಟ್ ಕೂಡ ಮಾಡ್ತೀವಿ. ನಮಗೂ ಸಪೋರ್ಟ್ ಮಾಡ್ಕೊಳ್ಬೇಕಂತ ಯಾರಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮತ್ತು ಲೈಕ್ ಶೇರ್ ಮಾಡ್ಕೊಳ್ತಾನೆ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ತಾ ಇಂಥವು ತಿಳಿಸ್ತಾ ಒಳ್ಳೆ ಆಫರಲ್ಲಿ ವೆಹಿಕಲ್ನ ಕೊಡ್ತಾ ಹೋಗ್ತೀವಿ. ಒರಿಜಿನಲ್ ವೆಹಿಕಲ್ಲಿಗೆ ಒರಿಜಿನಲ್ ಬೆಲೆ ಇರುತ್ತೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ರೇಟಲ್ಲಿ ಸ್ವಲ್ಪ ಜನ ಕೇಳ್ತಾರೆ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ವೆಹಿಕಲ್ ಬೇಕಾದ್ರೆ. ಚೀಪಾಗಿ ಸಿಗೋ ವೆಹಿಕಲ್ ಯಾವತ್ತೂ ನಿಮಗೆ ಬೆಸ್ಟ್ ಆಗಿರೋದಿಲ್ಲ. ಬೆಸ್ಟ್ ಆಗಿರೋ ವೆಹಿಕಲ್ ಯಾವತ್ತೂ ಚೀಪಲ್ಲಿ ಸಿಗೋದಿಲ್ಲ. 101% ಒರಿಜಿನಲ್ ವೆಹಿಕಲು. ಯಾರೆಲ್ಲೂ ಇನ್ನು ನಿಮಗೆ ವೆಹಿಕಲ್ ಹುಡುಕ್ತಿದ್ರೆ ಬೇಗ ಬಂದು ಈ ಗಾಡಿನ ಪರ್ಚೇಸ್ ಮಾಡ್ಕೊಳ್ಳೋದು ಕೇಳ್ಕೊಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.